ನಮ್ಮ ಕರ್ನಾಟಕ ಮತ್ತು ಭಾರತವನ್ನ ನಾವೆಲ್ಲ ರಕ್ಷಣೆ ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಇದೆ ಆದ್ರಿಂದ ಇವತ್ತು ನಾವು ಎಲ್ಲರೂ ಸೇರಿ ಕೈ ಜೋಡಿಸಿ ಇವತ್ತು ನಮ್ಗೆ ಅಧಿಕಾರವನ್ನು ನೀವು ಕೊಟ್ಟಿದ್ದೀರಿ ನಿಮ್ಮ ಈಗಾಗಲೇ ನಮ್ಮ ಸಮೀ ಸಜೀದ್ ಅಮ್ಮ ಅಹಮದ್ರವ್ರು ಹೇಳಿದ್ರು ಇವತ್ತು ನಮ್ಗೆ ಈ ಶಕ್ತಿಯನ್ನು ತುಂಬಿದ್ದು ನಿಮ್ಮೆಲ್ಲರ ಸಂಘಟನೆಯಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ನೂರ ಮೂವತ್ತಾರು ಸೀಟ್ ಅನ್ನ ತೆಗೆದುಕೊಂಡು ಇಡೀ ದೇಶಕ್ಕೆ ಒಂದು ಬದಲಾವಣೆಯ ತರುವಂತ ಸರ್ಕಾರ ಎಲ್ಲಾ ವರ್ಗದ ಜನರಿಗೆ ನ್ಯಾಯವನ್ನು ಕೊಡುವಂತಹ ಒಂದು ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಇದೆ ಅನ್ನೋದನ್ನ ಇವತ್ತು ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ ಇವತ್ತು ಸಾವಿರದ ನಾನೂರು ವರ್ಷಗಳ ಹಿಂದೆ ಮೊಹಮ್ಮದ್ ಪೈಗರ್ ಅವರು ಶಾಂತಿಯ ಸೌರತ್ವ ತತ್ವವನ್ನ ಸಾರಿ ಇವತ್ತು ನಮಗೆ ಸಂದೇಶವನ್ನ ಕೊಟ್ಟದನ್ನ ನಾವು ಯಾರು ಮರಲಿಕ್ಕೆ ಸಾಧ್ಯ ಇಲ್ಲ ಅವ್ರು ಹಾಕೊಟ್ಟಂತ ಬುನಾದಿ ಅವ್ರು ಹಾಕೊಟ್ಟಂತ ಅಡಿಪಾಯದಲ್ಲಿ ನಾವೆಲ್ಲ ಇವತ್ತು ನಮ್ಮ ಜೀವನವನ್ನ ನಾವು ಮಾಡಿಕೊಂಡು ನಾವು ಹೋಗ್ತಾ ಇದ್ದೇವೆ ನಮ್ಮ ಯುವಜನ ಜನಾಂಗದವರು ಒಂದು ಉತ್ತಮವಾದಂತಹ ಶಿಕ್ಷಣ ಸೌಹಾರ್ದತೆ ಎಲ್ಲ ಕೂಡ ನಾವೆಲ್ಲ ಕಾಪಾಡಿಕೊಂಡು ಇವತ್ತು ಕಟ್ಟುನಿಟ್ಟಾಗಿ ಶಿಸ್ತಿನ ಸಿಪಾಯಿನಂತೆ ನೀವೆಲ್ಲ ಸೇರಿ ಕೆಲಸವನ್ನ ಮಾಡ್ತಾ ಇದ್ದೀರಿ ಆದ್ರಿಂದ ಈ ದೇಶ ಈ ರಾಜ್ಯದ ಯುವಕರ ಆಸ್ತಿ ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ ನೀವು ನಿಮ್ಮ ನಮ್ಮ ಸಂಸ್ಕೃತಿಯನ್ನ ನಿಮ್ಮ ಧರ್ಮವನ್ನ ಕಾಪಾಡ್ಕೊಂಡು ಯಾರು ಕೂಡ ನಿಮ್ಮ ಧರ್ಮ ಯಾವ ಕೂಡ ನಿಮ್ಮ ಆಚಾರ ವಿಚಾರದಲ್ಲಿ ನಾವು ಯಾರು ಕೂಡ ಬಾಯಿ ಹಾಕ್ಬಾರ್ದು ಇವತ್ತು ಅನೇಕ ಬೇಡಿಕೆಗಳನ್ನ ನಿಮ್ಮ ಸಂಘಟನೆಯವರು ಮನೆಯನ್ನ ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟಿದ್ದಾರೆ ಇದು ಡಿ ಕೆ ಶಿವಕುಮಾರ್ ಅಲ್ಲ ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟಿದ್ದಾರೆ ನಾನು ಒಂದು ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ ಈ ಸರ್ಕಾರ ಈಗಾಗಲೇ ಹೇಳಿದ್ದೇನೆ ನಿಮ್ಮ ಪರವಾಗಿ ನಿಂತ್ಕೊಂಡು ನಿಮ್ಮ ಸಮಸ್ಯೆಯನ್ನ ಬಗೆಹರಿಸಿ ನಿಮಗೆ ರಕ್ಷಣೆ ಕೊಡುವಂತ ಜವಾಬ್ದಾರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ದೇಶದಲ್ಲಿ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಆದ್ರಿಂದ ತಾವೆಲ್ಲ ಯುವ ಜನತೆ ಒಗ್ಗಟ್ಟಿನಿಂದ ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಇಂದ ಏನು ಜನರಿಗೆ ತೊಂದರೆ ಆಗ್ತಾ ಇದೆ ಅನೇಕವರ ಬೇಡಿಕೆಗಳಲ್ಲಿ ಬೆಂಗಳೂರಿನಲ್ಲಾದಂತಹ ಘಟನೆ ಮಂಗಳೂರಾದಂತಹ ಘಟನೆ ಚಿಕ್ಕಮಗಳೂರಲ್ಲಾದಂತಹ ಘಟನೆ ಹುಬ್ಳಿ ಧಾರವಾಡದಲ್ಲಾದಂತಹ ಘಟನೆಗಳ ಬಗ್ಗೆ ಪ್ರಾರ್ಥನೆ ಮಾಡೋದು ಮಾನಸಿಕವಾಗಿ ನಮಗೆ ನೋವಿದೆ ಅನೇಕ ಸಂದರ್ಭದಲ್ಲಿ ಆ ವಿಚಾರವನ್ನು ಪ್ರಸ್ತಾವನೆ ಮಾಡಿದಾಗ ನನ್ನ ಮೇಲೂ ಕೂಡ ಅನೇಕ ದೂಷಿಗಳಾಯಿತು ಆದ್ರೆ ನಾನು ಯಾವುದಕ್ಕೂ ಕೂಡ ಹೆದರಲಿಲ್ಲ ನನಗೆ ಮುಸ್ಲಿಂ ಬಾಂಧವರು ನನ್ನ ಸಹೋದರು ಅಂತ ಹೇಳಿದಕ್ಕೆ ಅದ್ರ ಮೇಲೆ ಒಂದು ದೊಡ್ಡ ಟೀಕೆ ಪ್ರವ ಇದಕ್ಕೆ ಈ ಡಿ ಕೆ ಶಿವಕುಮಾರ್ ಈ ಕನಕ್ಪುರದ ಬಂಡೆ ಹೆದರೋನಲ್ಲ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ದೇವರ ದೇಹದಲ್ಲಿ ಶಕ್ತಿ ಇರಬೇಕು ಮುಖದಲ್ಲಿ ತೇಜಸ್ವಿ ಇರಬೇಕು ಜೀವನದಲ್ಲಿ ಶಿಸ್ತು ಇರಬೇಕು ಇದು ಅವರು ಹೇಳಿದ್ದಾರೆ ಎಲ್ಲ ಧರ್ಮವನ್ನು ಒಟ್ಟು ತೆಗೆದುಕೊಂಡು ಹೋಗ್ಬೇಕು ಅಂತ ವಿವೇಕಾನಂದ ಹೇಳಿದ್ದಾರೆ ಯಾವುದೇ ಜಾತಿ ಯಾವುದೇ ಧರ್ಮದ ಗುರುಗಳು ಇವತ್ತು ಎಲ್ಲರೂ ಕೂಡ ಶಾಂತಿಯ ಸಂದೇಶವನ್ನ ಸಾರಿದ್ದನ್ನ ನಾವೆಲ್ಲ ಮರಲಿಕ್ಕೆ ಸಾಧ್ಯ ಇಲ್ಲ ಆದ್ರಿಂದ ಈ ದೇಶದಲ್ಲಿ ಐಕ್ಯತೆ ಸಮಗ್ರತೆ ಶಾಂತಿಯನ್ನ ನಾವು ಕಾಪಾಡಲಿಕ್ಕೆ ಮತ್ತೆ ಒಟ್ಟಿಗೆ ಮಾಡೋಣ ಇವತ್ತು ಈ ಜಿಲ್ಲೆಯಲ್ಲಿ ವಿಶೇಷವಾಗಿ ಮಂಗಳೂರು ಈ ಭಾಗದಲ್ಲಿ ಈ ದಕ್ಷಿಣ ಕನ್ನಡದ ಜಿಲ್ಲೆಯಲ್ಲಿ ಬಹಳ ಅಚ್ಚುಕಟ್ಟಾಗಿ ತಮ್ಮ ಭಾಷೆ ತಮ್ಮ ಸಂಸ್ಕೃತಿ ತಮ್ಮ ಆಚಾರ ವಿಚಾರವನ್ನ ಬಹಳ ಗೌರವ ರೀತಿಯಿಂದ ನಡ್ಕೊಂಡು ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ದೇ ಆದಂತಹ ಒಂದು ದೊಡ್ಡ ಇತಿಹಾಸ ಇದೆ ಆರ್ಥಿಕ ಕ್ಷೇತ್ರದಲ್ಲಿ ಒಂದು ಇತಿಹಾಸ ಇದೆ ನಮ್ಮ ಆರೋಗ್ಯ ಕ್ಷೇತ್ರದಲ್ಲಿ ಒಂದು ದೊಡ್ಡ ಇತಿಹಾಸ ಇದೆ ಅಂತ ನೆಲದಲ್ಲಿ ತಮ್ಮ ಸಂಘಟನೆ ಬಹಳ ಪ್ರೂಢ ಇದೆ ಒಂದು ಎಲೆಕ್ಷನ್ಸ್ ನಾನು ಎಲೆಕ್ಷನ್ಸ್ ವಿಚಾರ ಮಾತಾಡೋದಿಲ್ಲ ಇದು ನಿಮ್ಮ ಕರ್ತವ್ಯ ಈ ದೇಶವನ್ನು ರಕ್ಷಣೆ ಮಾಡಬೇಕು ಈ ದೇಶ ಉಳಿಸಬೇಕು ಎಲ್ಲರೂ ಕೂಡ ಒಗ್ಗು ಒಗ್ಗೂಡ್ರಿ ನಾವೆಲ್ಲ ಈ ದೇಶವನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ನಾವು ಮಾಡಬೇಕು ಆದ್ರಿಂದ ಎಲ್ಲ ಯುವಕರಿಗೆ ನಾನು ಇಷ್ಟೇ ಬಹಳ ಹಿರಿಯರು ಧಾರ್ಮಿಕ ಗುರುಗಳು ಎಲ್ಲ ಕೂಡ ಈ ವೇದಿಕೆಯಲ್ಲಿದ್ದಾರೆ ನಿಮ್ಮ ಆಶೀರ್ವಾದ ನಮ್ಮ ಸರ್ಕಾರದ ಮೇಲೆ ಇರಲಿ